ಜಾತ್ಯತೀತ ಪಕ್ಷದ ಅನುಭವಿ ಜನನಾಯಕ, 80ರ ದಶಕದಲ್ಲಿ ದೇವರಾಜ ಅರಸು ಕಾಲದಲ್ಲಿ ವಿದ್ಯಾರ್ಥಿ ನಾಯಕನಾಗುವ ಮೂಲಕ ರಾಜಕೀಯ ಜೀವನದ ಪುಟ್ಟ ಹೆಜ್ಜೆಗಳನ್ನಿಟ್ಟ ಆ ಹುಡುಗ ನಂತರ ಇಟ್ಟ ಹೆಜ್ಜೆಗಳೆಲ್ಲವೂ ಇತಿಹಾಸ. ಆಪರೇಷನ್ ಕಮಲದ ದಾಳಕ್ಕೆ ಸಿಲುಕಿ ಮುಳುಗಿ ಹೋಗುವ ಹಡಗಿನಂತಾಗಿದ್ದ ಪಕ್ಷದ ರಕ್ಷಣೆಗೆ ಧಾವಿಸಿ ಟೊಂಕ ಕಟ್ಟಿ ನಿಂತ ರಾಷ್ಟ್ರ ರಾಜಕೀಯದಲ್ಲಿ ಕಂಡು ಕೇಳರಿಯದ ಟ್ರಬಲ್ ಶೂಟರ್, ಕೆಪಿಸಿಸಿ ಅಧ್ಯಕ್ಷರು, ಕರ್ನಾಟಕ ಸರ್ಕಾರದ ಘನತೆ ಬೆಟ್ಟ ಉಪಮುಖ್ಯಮಂತ್ರಿಗಳು ಆದಂತಹ ಸನ್ಮಾನ್ಯ DK Shivakumar sir ಸಮಸ್ತದ 100ನೇ ವಾರ್ಷಿಕ ಉದ್ಘಾಟನಾ ಸಮ್ಮೇಳನದ ವೇದಿಕೆಗೆ ಆಗಮಿಸಿದ್ದಾರೆ. ಸರ್, ತಮಗಿದು ಹೃದಯಾಂತರಾಳದ ಸ್ವಾಗತವನ್ನು ಬಯಸುತ್ತಿದ್ದೇವೆ.
ബഹുമാനമുള്ളവരെ, വളരെയധികം സന്തോഷകരമായ ഒരു മുഹൂർത്തമാണ്. DK Shivakumar.
ಈ ಜಗತ್ತಿಗೆ ಸಮರ್ಪಿಸಿದ ಶಿಸ್ತುಬದ್ಧ ನಿಲುವಂಗಿ ಸ್ವಯಂ ಸೇವಕರ ಪಡೆ, ಜಾತಿ ಧರ್ಮ ವರ್ಣ ಭೇದವಿಲ್ಲದೆ ಆಪತ್ತಿನಲ್ಲಿ ಸಿಲುಕಿರುವವರಿಗೆ ಸಹಾಯ ಹಸ್ತ ಚಾಚಲು, ಅವರ ಕಣ್ಣೀರೊರೆಸಲು, ಸಾಂತ್ವನ ಸ್ಪರ್ಶ ನೀಡಲು ಸನ್ನದ್ಧರಾಗಿ ನಿಂತಿರುವ ವಿಖಾಯ ಸೈನ್ಯ, ಸಮಾಜ ಸೇವಾ ಕ್ಷೇತ್ರದಲ್ಲಿ ತರಬೇತಿ ಪಡೆದಿರುವ ಸಂಘಟನೆಯ 35,000ಕ್ಕೂ ಹೆಚ್ಚು ಶಿಸ್ತು ಮತ್ತು ಸೇವಾ ಮನೋಭಾವ ಹೊಂದಿದ ಕಾರ್ಯಕರ್ತರು ವಿಕಾಯ ಸದಸ್ಯರಾಗಿದ್ದಾರೆ. ಇಂದು ವಿಕಾಯ ಕೇರಳದ ಅತಿದೊಡ್ಡ ಸ್ವಯಂ ಸೇವಕ ಸಂಸ್ಥೆಯಾಗಿದ್ದರೆ, ಕರ್ನಾಟಕದಲ್ಲೂ ಕೂಡ ಕರ್ನಾಟಕದ ಕೊಡಗು ಸೇರಿದಂತೆ ದಕ್ಷಿಣ ಕರ್ನಾಟಕ ಮತ್ತು ಕೇರಳದಲ್ಲಿ ಸಂಭವಿಸಿದ್ದ ಮಹಾಪ್ರವಾಹದ ಆರ್ಭಟದ ಸಂದರ್ಭದಲ್ಲಿ ತಮ್ಮ ಮನೆ ಮಠ ಮಕ್ಕಳನ್ನ ಕಳೆದುಕೊಂಡು ಕಂಗಾಲಾಗಿದ್ದ ಜನತೆಯನ್ನ ಪ್ರಾಣದ ಹಂಗು ತೊರೆದು ಕೈ ಹಿಡಿದು ಮೇಲೆತ್ತಿ ಅವರನ್ನ ಈಜಿ ದಡ ಸೇರಿಸಲು ಮುಂದಾದ ಸನ್ನದ್ಧ ಸೇವಕರ ಪಡೆ SKSSF Vikaya 2000 ಕರ್ನಾಟಕದ 2500 ಸ್ವಯಂ ಸೇವಕರನ್ನ ಸಮಾಜಕ್ಕೆ, ಸಮಾಜ ಸೇವೆಗೆ ಸಮರ್ಪಿಸುವಂತಹ ಈ ಒಂದು ಕಾರ್ಯಕ್ರಮಕ್ಕೆ ವೇದಿಕೆ ಸಾಕ್ಷಿಯಾಗ್ತಾ ಇದೆ. ಸನ್ಮಾನ್ಯ ಶ್ರೀಯುತ DK Shivakumar ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಇದ್ದಾರೆ.
ನಮಸ್ಕಾರ. ಇಲ್ಲಿ ಸೇರ್ತಕ್ಕಂಥ ಎಲ್ಲ ನನ್ನ ಸೋದರರೇ, ವೇದಿಕೆಯಲ್ಲಿರುವಂತ ಎಲ್ಲ ಗುರು ಹಿರಿಯರುಗಳೇ, ನನ್ನ ಭಾಷಣ ಪ್ರಾರಂಭ ಮಾಡೋಕ್ಕಿಂತ ಮುಂಚಿತವಾಗಿ ಈ 100 ವರ್ಷದ ಇತಿಹಾಸ, ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು 77-78 ವರ್ಷ ಆಗಿದೆ. ಆದ್ರೆ ಈ ಸಂಸ್ಥೆಗೆ 100 ವರ್ಷ ಆಗಿದೆ. ಎಂಥ ಪವಿತ್ರವಾದಂತಹ ಸಂದರ್ಭದಲ್ಲಿ ನೀವು ಇದ್ದೀವಿ, ನಾವು ಇದ್ದೀವಿ, ಇದಕ್ಕೆ ನಾವೆಲ್ಲ ಧನ್ಯರು ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಮೊದಲಿಗೆ SKSSF Karnataka ರಾಜ್ಯ ಸಮಿತಿ ಸಮಾಜ ಸೇವಾ ಸಮಿತಿಯಾದ ವಿಜಿಲೆಂಟ್ ವಿಕಾಯದ 2024-26ನೇ ಸಾಲಿನ 2500 ನೂತನ ಸನ್ನದ್ಧ ಕಾರ್ಯಕರ್ತರನ್ನ ದೇಶಕ್ಕೆ ಅರ್ಪಣೆಗೊಳಿಸುವುದಕ್ಕಾಗಿ ಘೋಷಿಸಿದ್ದೇನೆ. ರಾಜ್ಯದ ಮತ್ತು ದೇಶದ ಸಾಮಾಜಿಕ ಜೀವ ರಂಗದಲ್ಲಿ ಇನ್ನಷ್ಟು ಸಾಧನೆಗಳನ್ನು ಮಾಡಲು ಈ ತಂಡಕ್ಕೆ ಸಾಧ್ಯವಾಗಲಿ ಎಂದು ಶುಭವನ್ನ ಹಾರೈಸ್ತಾ ಇದ್ದೇನೆ. ಬಂಧುಗಳೇ, ವೇದಿಕೆ ಮೇಲಿರುವಂತ ಹಿರಿಯ ಪೂಜ್ಯರಾದಂತ ಜಫ್ರಿ ಮುತ್ತು ಕೊಯ ತಂಗಳ್ಜಿಯವರೇ, ಸಿದ್ಕಿ ಅಲಿ ಸಾಹೇಬ್ ತಂಗಳ್ಜಿಯವರೇ, ನಮ್ಮ ಮುಸ್ಲಿಂ ಲೀಗ್ನ ಅಧ್ಯಕ್ಷರು ಆಲಿ ಕುಟ್ಟಿ ಮುಸ್ತಾಫ್ ಅವರು, PK Kunal ಕುಟ್ಟಿ ಅವರು, ನಮ್ಮ ಸ್ಪೀಕರ್ ಆದಂತಹ ಖಾದರ್ ಅವರು, ಸಲೀಂ ಅಹಮದ್ ಅವರು, ನಮ್ಮ ಚೀಫ್ ವಿಪ್ ಅವರು, NARS ನೂತನವಾಗಿ BD ಅಧ್ಯಕ್ಷರಾಗಿದ್ದಾರೆ, ನಲ್ಪತ್ ಇದ್ದಾರೆ, ನಲ್ಪತ್ ತಂದೆ ಇದ್ದಾರೆ, ಇನಾಯತ್ ಅಲಿ ಇದ್ದಾರೆ, ಮುಜ್ರಾಗರ್ ಇದ್ದಾರೆ, ಬಾಬುರಾಮ್ ಮತ್ತು ವೇದಿಕೆಯಲ್ಲಿ ಬಲ್ಲ ಬಹಳ ಗುರಿ ಹಿರಿಯರೆಲ್ಲ ಕೂಡ ಇದ್ದಾರೆ. ನನ್ನ ಮನೆಯಲ್ಲಿ ಒಂದು ಸಣ್ಣ ಒಂದು ಕಾರ್ಯಕ್ರಮ, ಬರ್ಲಿಕ್ಕೆ ಬಹಳ ಕಷ್ಟ. ನಮ್ಮ ಸ್ನೇಹಿತರೆಲ್ಲ ಈ ಕಾರ್ಯಕ್ರಮ ಯಾವ ಕಾರಣಕ್ಕೂ ತಪ್ಪಿಸ್ಕೊಳ್ಬಾರ್ದು ಅಂತೇಳಿ ಕಾಯ್ಕೊಂಡಿದ್ದು ಕರ್ಕೊಂಡು ಬಂದ್ರು. ಈ ಮಧ್ಯದಲ್ಲಿ ನನಗೆ 3-4 ಕರೆ, ಕುಂಬಳ ಕುನಾಲ್ ಕುಟ್ಟಿ ತಂಗಳರವರು ಗುರುಗಳು 3 ಸಾರಿ ಫೋನ್ ಮಾಡಿ ನೀನು ಹೋಗ್ಲೇಬೇಕು ಅಂತ ನನಗೆ ಆದೇಶ ಕೊಟ್ರು. ಸೊ ಬಹಳ ಅಭಿಮಾನಪೂರ್ವಕವಾಗಿ ನಾನು ಬೆಂಗಳೂರಿನಲ್ಲಿ ಇಂಥ ಒಂದು ಪವಿತ್ರವಾದಂತ ಯುವಕರ ಸಂಘಟನೆ, 100 ವರ್ಷದ ಇತಿಹಾಸ, ಎಷ್ಟು ದೊಡ್ಡ ಶಿಸ್ತಿನ ಸಂಘಟನೆ ನಾನು ಬೆಂಗಳೂರಿನಲ್ಲಿ ನೋಡಿರ್ಲಿಲ್ಲ. ಇದಕ್ಕೆ ನಾನು DK Shivakumar ಆಗಿ ಅಭಿನಂದಿಸ್ತಾ ಇಲ್ಲ, ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿ ಅಭಿನಂದಿಸ್ತಾ ಇಲ್ಲ, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಅಭಿನಂದಿಸ್ತಾ ಇಲ್ಲ, ಇಡೀ ಸರ್ಕಾರದ ಪರವಾಗಿ ನಿಮ್ಗೆ ನಾನು ಅಭಿನಂದಿಸ್ತಾ ಇದ್ದೇನೆ. ಇದು ನಿಮ್ಮ ಸೇವೆ, ಇದು ರಾಜಕಾರಣದ ಸೇವೆ ಅಲ್ಲ. ನಮ್ಗೆ ರಾಜಕಾರಣ ಮುಖ್ಯ ಅಲ್ಲ. ಈ ದೇಶದ ಐಕ್ಯತೆ, ಈ ದೇಶದ ಸಮಗ್ರತೆ, ಈ ದೇಶದ ಶಾಂತಿಗೋಸ್ಕರ ತಾವು ಹೋರಾಟ ಮಾಡ್ತಾ ಇದ್ದೀರಿ. ತಮ್ಮ ಜೀವನವನ್ನ ಈ ದೇಶಕ್ಕೋಸ್ಕರ ಸಮರ್ಪಣೆ ಮಾಡ್ಕೊಳ್ತಾ ಇದ್ದೀರಿ. ತಾವೆಲ್ಲರ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಬಂದಿದ್ದಾರೆ, ಅವರು ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ತಮಗೆ ನಾನು ಹೇಳೋದಿಷ್ಟೇ, ಇವತ್ತು ಧರ್ಮ ಯಾವುದಾದರೂ ತತ್ವ ಒಂದೇ, ನಾಮ ನೂರಾದರೂ ದೈವ ಒಂದೇ.
ಪೂಜೆ ಯಾವುದಾದರೂ ಭಕ್ತಿ ಒಂದೇ, ಕರ್ಮ ಹಲವಾದರೂ ನಿಷ್ಠೆ ಒಂದೇ. ದೇವನೊಬ್ಬ ನಾಮಲು. ನಾವು ಯಾವುದೇ ಜಾತಿ ಇರ್ಬೋದು, ಯಾವುದೇ ಧರ್ಮ ಇರ್ಬೋದು, ಮೊದಲು ನಾವೆಲ್ಲ ಮಾನವೀಯತೆ. ಇವತ್ತು ನೀವೆಲ್ಲ ಸೇರಿ ಇವತ್ತು ಪೈಗಂಬರ್ ಅವರ ದಿವ್ಯ ವಾಣಿಯ ಮೇಲೆ ನೀವೆಲ್ಲ ಬದುಕ್ತಾ ಇದ್ದೀರಿ. ನಮಗೂ ಅನೇಕ ಹಿರಿಯ ಗುರು ಹಿರಿಯರು ಎಲ್ಲ ಕೂಡ ಅನೇಕ ಧರ್ಮ ಮಾರ್ಗಗಳನ್ನ ಹೇಳ್ಕೊಟ್ಟಿದ್ದಾರೆ. ನಾವು ಧರ್ಮವನ್ನ ನಾವು ಕಾಪಾಡಿಕೊಂಡು, ನಮ್ಮ ನಮ್ಮ ಧರ್ಮವನ್ನ ನಾವು ಕಾಪಾಡಿಕೊಂಡು ನಾವು ಬರ್ತಾ ಇದ್ದೇವೆ. ಸ್ವರ್ಗ ಎಲ್ಲಿದೆ ಎಂದರೆ ತಂದೆ ತಾಯಿಯ ಪಾದದ ಕೆಳಗಡೆ ಇದೆ ಅಂತ ಹೇಳಿ ಮೊಹಮ್ಮದ್ ಪೈಗಂಬರ್ ಅವರು ಹೇಳಿದ್ದನ್ನ ಸಾರದನ್ನ ನಾವು ಯಾರು ಕೂಡ ಮರ್ಲಿಕ್ಕೆ ಸಾಧ್ಯ ಇಲ್ಲ. ನೀವೆಲ್ಲ ಕೈ ಜೋಡಿಸಿ ಈ ದೇಶವನ್ನ ರಕ್ಷಣೆ ಮಾಡ್ಲಿಕ್ಕೆ ತಾವೆಲ್ಲ ಮುಂದಾಗಿದ್ದೀರಿ. ಈ ದೇಶದಲ್ಲಿ ಶಾಂತಿ ದೊರೆಯಬೇಕು, ಕೋಮುವಾದದಿಂದ ದೂರ ಆಗ್ಬೇಕು ಅಂತೇಳಿ ಪಣ ತೊಟ್ಟು ಇವತ್ತು ನಿಂತ್ಕೊಂಡು ಈ ಒಂದು ದೊಡ್ಡ ಐತಿಹಾಸಿಕವಾದಂತಹ ಘಟನೆಗೆ ಸಾಕ್ಷಿಯಾಗಿದ್ದೀರಿ. ನಾವು ಯಾರಿದ್ದೀವೋ ಇಲ್ವೋ ಗೊತ್ತಿಲ್ಲ, ನಮ್ಮ ಬದುಕು ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು, ಸಾವು ಅನಿವಾರ್ಯ, ಜನನ ಉಚಿತ ಮರಣ ಖಚಿತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವೇನ್ ಸಾಧನೆ ಮಾಡ್ತೀವಿ ಅಂತ ಬಹಳ ಮುಖ್ಯ. ಹಂಗೆ ಈ 100 ವರ್ಷದ ಈ ಸಂಘಟನೆ ಇತಿಹಾಸದಲ್ಲಿ ನೀವೆಲ್ಲ ಸೇರಿ ಭಾಗಿಯಾಗಿದ್ದಾರಲ್ಲ, ಇದೇ ಒಂದು ದೊಡ್ಡ ಭಾಗ್ಯ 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 ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಎಲ್ಲ ಧರ್ಮದವರು, ಎಲ್ಲ ಜಾತಿಯನ್ನ ನಾವೆಲ್ಲ ಇಟ್ಟು ಮಾನವೀಯತೆಯಲ್ಲಿ ಮೆರೆದು ಇವತ್ತು ಈ ದೇಶದ ಐಕ್ಯತೆಗೋಸ್ಕರ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಈ ನಿಮ್ಮ ಸಂಸ್ಥೆಯ ಅಧ್ಯಕ್ಷರು ನಮ್ಮ ಜಿಫ್ರಿ ಮತ್ತು ತಂಗಲ್ ಸಾಹೇಬರು ಅನೇಕ ಬೇಡಿಕೆಗಳನ್ನ ವಿದ್ಯಾ ಕ್ಷೇತ್ರದಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇದ್ದೀವಿ ಅಂತ ಹೇಳಿದ್ರು. ಸಿದ್ದರಾಮಯ್ಯನವರ ಸಂಬಂಧ ಹೇಳ್ತಾ ಇದ್ದೇನೆ, ನಿಮ್ಮ ಒಳ್ಳೆಯ ಬದುಕಿಗೆ, ನಿಮ್ಮ ವಿದ್ಯಾಭ್ಯಾಸಕ್ಕೆ, ನಿಮ್ಮ ಎಲ್ಲ ಸಂಘಟನೆಗಳು ಈ ದೇಶಕ್ಕೋಸ್ಕರ ಒಳ್ಳೆ ಮಾಡೋದಕ್ಕೆ ನಿಮ್ಮ ಜೊತೆಯಲ್ಲಿ ಕರ್ನಾಟಕ ಸರ್ಕಾರ ಇದೆ ಅಂತ ಹೇಳಲಿಕ್ಕೆ ನಾನು ಇಲ್ಲಿಗೆ ಬಂದಿದ್ದೇನೆ. ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ತಾವು ನಮ್ಗೆ ಶಕ್ತಿ ಕೊಟ್ಟಿದ್ದೀರಿ. ನಿಮ್ಮೆಲ್ಲರ ಸಹಕಾರದಿಂದ ಈ ರಾಜ್ಯದಲ್ಲಿ ನಮ್ಮ ಸರ್ಕಾರ ಬಂದಿದೆ. 136 ಜನರನ್ನ ಗೆಲ್ಲಿಸಿ ಈ ದೇಶವನ್ನ, ಈ ರಾಜ್ಯವನ್ನ ರಕ್ಷಣೆ ಮಾಡಲಿಕ್ಕೆ ತಾವೆಲ್ಲ ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ. ಕೊಟ್ಟ ಮಾತನ್ನ ನುಡಿದಂತೆ ನಡ್ಕೊಂಡು ಎಲ್ಲ ವರ್ಗದ ಜನರ ಬದುಕಿನಲ್ಲಿ ಬದಲಾವಣೆ ತರಲಿಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ. ನಿಮ್ಮ ಆಶೀರ್ವಾದ ಸದಾ ಇರಲಿ ಅಂತ ಹೇಳಿ ಎಲ್ಲ ಗುರು ಹಿರಿಯರಿಗೆ ಮತ್ತೊಮ್ಮೆ ನಮಸ್ಕಾರವನ್ನ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.